ಕನ್ನಡ ಶೀಘ್ರಲಿಪಿ ಅಭ್ಯಾಸ ನಲವತ್ತೆರಡು. ಸ್ವಬುದ್ಧಿ, ಸ್ವೇಚ್ಛ, ಸ್ವಾರಸ್ಯ, ಸ್ವಾಮಿನಾಥ, ಶ್ವಾನ, ಸ್ವಬಲ, ಸ್ವಯಂ ಸೇವಕ, ಸ್ವಯಂ ಸಿದ್ಧ, ವಿಶ್ವವ್ಯಾಪಿ, ವಿಶ್ವಕೋಟಿ, ವಿಶ್ವಮಾನ್ಯ. ನೆಕ್ಸ್ಟ್ ಸ್ವರಾಜ್ಯ, ಸ್ವಭಾಷೆ, ಸ್ವಕುಲ, ಸ್ವಸ್ತಿ, ಸ್ವತಃಸಿದ್ಧ. ನೆಕ್ಸ್ಟ್ ರಂಜಕ, ಕಂಚುಕಿ, ಕಂಜರ, ಚಂಡಾಲ, ಬಂಜರು, ಪಂಜರ. ನೆಕ್ಸ್ಟ್ ಕೊಂಚ, ಹೆಂಚು, ಕಂಚಿ, ಸಾಂಚಿ, ಸಂಜೆ, ರೋಮಾಂಚಕ. ನೆಕ್ಸ್ಟ್ ರಾಕ್ಷಸಿ, ಘೋಷಿಸಿ, ಘೋಷಿಸಲು, ನಶಿಸಿ, ಮಾಸಿಸಲು. ನೆಕ್ಸ್ಟ್ ಕೊಡುವುದಕ್ಕೆ, ಬಿಡುವುದಕ್ಕೆ, ಬಿಚ್ಚುವುದಕ್ಕೆ, ನಿಲ್ಲುವುದಕ್ಕೆ, ಘೋಷಿಸುವುದಕ್ಕೆ, ಕಲಿಯುವುದಕ್ಕೆ, ಸಪರಿ ಸವಾರಿ ಮಾಡುವುದಕ್ಕೆ. ನೆಕ್ಸ್ಟ್ ಹಳ್ಳಿಗಿಂತ, ಸಾಮಾನಿಗಿಂತ, ಹೇಳಿದಕ್ಕಿಂತ, ಮುಳುಗುವುದಕ್ಕಿಂತ, ಕಾಣಿಸುವುದಕ್ಕಿಂತ, ಹರಿಯುತ್ತಿರುವುದಲ್ಲದೆ, ಕಾಣುತ್ತಿರುವುದಲ್ಲದೆ, ಬೇಡುತ್ತಿರುವುದಲ್ಲದೆ, ಹೋಗುತ್ತಿರುವುದಲ್ಲದೆ, ನೀಡುತ್ತಿರುವುದಲ್ಲದೆ.